ಹಲೋ ನಮಸ್ತೆ, ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ, ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಮಂಗಳವಾರದ ವ್ಲಾಗನ್ನು ಶುರು ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ನೋಡಿ ಗೊತ್ತಾಗಿರ್ಬೋದು, ನಿಮ್ಮೆಲ್ರಿಗೂ ಖುಷಿನೂ ಕೂಡ ಆಗಿರ್ಬೋದು. ಈ ಬಿಳಿ shankapuspa ಹೂ, ನೀಲಿ shankapuspa ತುಂಬಾ ಗಿಡದಲ್ಲಿ ಆಗಿರೋದ್ರಿಂದ ಇದು ಒಂದಿಷ್ಟು ಮಾಹಿತಿನ ನಾನು ತಿಳಿದುಕೊಂಡೆ. ಸೊ ಏನು ಮಾಡ್ಬೋದು ಅನ್ನುವಂಥದ್ದು. ಸೊ ಆಲ್ರೆಡಿ ಒಂದು ವಿಡಿಯೋಸ್ ಮಾಡಿದ್ದೆ, ಅದರಲ್ಲಿ ಇನ್ನಷ್ಟು ಮಾಹಿತಿ ಕೇಳಿ ನನಗೆ ಆಶ್ಚರ್ಯ ಕೂಡ ಆಯಿತು. ಸೊ ನಿಮಗೂ ಅದರದ್ದು ಒಂದು ಉಪಯೋಗ ನಿಮಗೂ ಕೂಡ ಸಿಗಲಿ ಅಂತ ಹೇಳಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಈ shankapuspa ಹೂವಿನೊಂದಿಗೆ ಬನ್ನಿ ಶುರು ವಿಡಿಯೋನ ಶುರು ಮಾಡ್ತೇನೆ. shankapuspa ಹೂವಿನ ಬಗ್ಗೆ ಅಂದರೆ ಶಂಖಪುಷ್ಪಗೆ ಇನ್ನೊಂದು ಹೆಸರು ಗಿರಿಕರ್ಣಿಕೆ ಕೂಡ ಹೇಳ್ತಾರೆ. ಈ shankapuspa ಹೂವಿನ ಬಗ್ಗೆ ನೀವು ಕೇಳಿರ್ತೀರಾ, ನೋಡಿರ್ತೀರಾ, ಇಲ್ಲ ನಿಮ್ಮ ನಿಮ್ಮ ಮನೆ ಅಂಗಳದಲ್ಲಿ ಬೆಳೆಸಿರ್ತೀರಾ. ಆದರೆ ಈ shankapuspa ಹೂವಿನ ಬಗ್ಗೆ ನಾವು ಯಾರೂ ತಿಳಿದುಕೊಂಡೇ ಇರೋದಿಲ್ಲ, ಗಿಡಗಳನ್ನು ಮಾಡ್ತೇವೆ. ಆದರೆ ಈ shankapuspa ಹೂವಿನ ವಿಶೇಷದ ಜೊತೆಗೆ ಬಹುಮುಖ್ಯವಾಗಿ ಈ ಹೂವಿನಲ್ಲಿ ಔಷಧದ ಗುಣ ತುಂಬಾ ಇದೆ ಅನ್ನೋದು ಕೆಲವರಿಗೆ ಗೊತ್ತೇ ಇರಲಿಕ್ಕಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನನಗೆ ಗೊತ್ತಿರ್ತಕ್ಕಂಥ ಒಂದಿಷ್ಟು ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರಿ, ನೀವು ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿದ್ದೇ ಆದಲ್ಲಿ, ನೀವು ತಡ ಮಾಡದೆ ಈ ಕ್ಷಣಕ್ಕೆ ನಿಮ್ಮ ಮನೆ ಅಂಗಳದಲ್ಲಿ ಏನಾದರೂ ಹೂವು ಗಿಡಗಳಿದ್ದಿದ್ದರೆ, ಹೂವಾಗಿದ್ದಿದ್ರೆ, ಬಿಟ್ಟಿದ್ದಿದ್ರೆ ಆ ಗಿಡದಲ್ಲಿ ಈಗಲೇ ಹೂವು ತಂದು ನೀವು ಅದನ್ನು ಔಷಧ ರೂಪದಲ್ಲಿ ತೆಗೆದುಕೊಳ್ಳೋದಂತೂ ಖಂಡಿತ. ಹಾಗೆಯೇ ನೀವಿಲ್ಲ ನಮಗೆ ಮನೆಗಳಲ್ಲಿಲ್ಲ, ಎಲ್ಲಾದರೂ ಬದಿ ಮನೆಗಳಿದ್ದರೆ ಒಂದೆರಡು ಹೂವು ತೆಗೆದುಕೊಂಡು ಬರಬೇಕಂತ ಅನ್ನಿಸೋದು ಸಹಜ. ಅದ್ರ ಜೊತೆಗೆ ಬೀಜಗಳನ್ನಾದರೂ ಎಲ್ಲಿಯಾದರೂ ಸಿಕ್ಕಿದರೆ ನೀವು ಸ್ನೇಹಿತರು ಕೂಡ ಹೇಳ್ಕೊಂಡು ತೆಗೆದುಕೊಳ್ಬೇಕು ಅಂತ ಅನಿಸುವಂಥದ್ದು ಇವತ್ತಿನ ವಿಡಿಯೋ. ಇವತ್ತಿನ ವಿ ಇಂಥ ವಿಡಿಯೋ ಇವತ್ತಿನ ವಿಡಿಯೋ ಅಂತಲ್ಲ, ಈ ಥರದ ವಿಡಿಯೋಗಳನ್ನು ದಯವಿಟ್ಟು ಇದ್ರೆ ನೋಡಿ ತಿಳ್ಕೊಳ್ಳಿ ಆದಷ್ಟು ಅಂತ ಹೇಳ್ತಾ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋಣ. ಹಾಗೆ ಇನ್ನಷ್ಟು ಇದರ ಬಗ್ಗೆ ಮಾಹಿತಿ ಬೇಕು, ಕೆಲವೊಂದಿಷ್ಟು ಹೂಗಳ ಔಷಧ ತಿಳ್ಕೊಳ್ಬೇಕು ಅನ್ನುವಂಥದ್ದಿದ್ದರೆ ದಯವಿಟ್ಟು ನೀವು ಒಂದು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆಯೇ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಈ shankapuspa ಹೂ ಶಿವನಿಗೆ ಪ್ರಿಯವಾದದ್ದು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗೆಯೇ ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ, ಈ shankapuspa ಹೂವು ಲಕ್ಷ್ಮೀ ದೇವಿಗೂ ಕೂಡ ತುಂಬಾ ಪ್ರಿಯವಾದದ್ದು. ಮಂಗಳವಾರ ಶುಕ್ರವಾರದಂದು ಈ ಬಿಳಿ ಹೂವಾಗಿರ್ಬೋದು, ನೀಲಿ shankapuspa ಹೂವಾಗಿರ್ಬೋದು, ಈ ಹೂ ಸಿಕ್ಕಿದ್ದಾದರೆ ಬಿಡಲಿಕ್ಕೆ ಹೋಗಬೇಡಿ. ಯಾಕೇಳಿದರೆ ಈ ಈ shankapuspa ಹೂ ಏನಿದೆಲ್ಲ ಒಂದು ಸಾವಿರ ಕಮಲದ ಹೂಗಳಿಗೆ ಈ ಒಂದು shankapuspa ಹೂ ಸಮನಂತೆ. ಹಾಗಾಗಿ ಲಕ್ಷ್ಮೀ ದೇವಿಗೆ ಈ ಲಕ್ಷ್ಮೀ ದೇವಿಯ ಬೀಜ ಮಂತ್ರ ಇದೆ, ಶ್ರೀಮ್ ಅನ್ನೋ ಒಂದು ಬೀಜ ಮಂತ್ರ ಇದೆ. ಆ ಬೀಜ ಮಂತ್ರದಿಂದ ಒಂದು ಎಳ್ಳೆಣ್ಣೆ ಆಗಿರ್ಬೋದು, ತುಪ್ಪದ ದೀಪ ಆಗಿರ್ಬೋದು, ಶೇಂಗಾ ಎಣ್ಣೆನೋ ನೀವು ಯಾವುದು ನಿಮ್ಮ ಅನುಕೂಲಕ್ಕೆ ಇಡ್ತೀರಲ್ವ ಮಾಮೂಲಿಯಾಗಿ ಅದೇ ದೀಪವನ್ನಿಟ್ಟು ಈ ಶ್ರೀಮ್ ಅನ್ನೋ ಬೀಜ ಮಂತ್ರದಿಂದ ಲಕ್ಷ್ಮೀ ದೇವಿಗೆ ಅರ್ಪಿಸಿದಾದಲ್ಲಿ ಲಕ್ಷ್ಮೀ ದೇವಿ ಒಲಿತಾಳಂತೆ. ಯಾಕೆ ಮಾಡಬಾರ್ದು? ಈ ಒಂದು ಹೂವಿನಲ್ಲಿ ನಾವೇನು ಹಣ ಖರ್ಚು ಮಾಡಿ ಒಂದು ಮೊಳ ಮಲ್ಲಿಗೆ ಹೂವು, ಒಂದು ಮೊಳ ಅದು ಏನು ತೆಗೆದುಕೊಂಡು ಬರಲಿಕ್ಕಿಲ್ಲ, ಮನೆಯಲ್ಲೇ ಬೆಳೆಸೋದಾದರೆ ಒಂದು ಹೂವನ್ನು ನಾವು ಹಾಕ್ಬೋದಲ್ಲ ದೇವರಿಗೆ, ನಮಗೆ ಒಳ್ಳೆಯದಾಗೋದಿದ್ರೆ. ಇವತ್ತಿನ ಒಂದು ಮಾಹಿತಿ ಯಾರಿಗೆ ಗೊತ್ತಿರಲಿಕ್ಕಿಲ್ಲ, ನಿಮಗೆ ಉಪಯೋಗ ಆಗಿರ್ಬೋದು ಅನ್ನುವಂಥದ್ದು ನನ್ನ ನಂಬಿಕೆ. ನಿಮಗೆ ಒಂದು ವೇಳೆ ಇದು ಗೊತ್ತಿರಲಿಕ್ಕಿಲ್ಲ, ನಮಗೆ ಉಪಯೋಗ ಆಗಿದೆ ಅನ್ನುವಂಥದ್ದು ದಯವಿಟ್ಟು ಒಂದು ಲೈಕ್ ಮಾಡೋ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಹಾಗೆ ಇನ್ನೊಂದು ಕೆಲವರು ಅಂದ್ಕೊಳ್ಬೋದು, ಈ ಗಿಡ ತುಂಬ ಬಳ್ಳಿಯಾಗಿ ಹಬ್ಬುತ್ತವೆ, ಅದು ತುಂಬ ಕಸ ಆಗ್ತವೆ, ಅಥವಾ ನಾವು ಬಾಡಿಗೆ ಮನೆಗಳಲ್ಲಿದೆ ಇದು ಬೆಳೆಸಲಿಕ್ಕೆ ಆಗೋದಿಲ್ಲ, ಅಥವಾ ಹೀಗೆಲ್ಲ ಎನಿಸ್ಬೋದು. ಆದರೆ ಇದು ಬ ಬಳ್ಳಿ ಹಾಗೆ ಹಬ್ಬೋದು ಅಂತೂ ಹೌದು. ನಮಗೆ ಹೇಗೆ ಬೇಕು ನಾವು ಬೆಳೆಸ್ಕೊಳ್ಬೋದು. ಅಂದರೆ ಚಿಕ್ಕದ ರೂಪದಲ್ಲಿ ಅಲ್ಲಲ್ಲಿ ರೌಂಡ್ ಶೇಪದಲ್ಲಿ ಕೂಡ ಬೆಳೆಸ್ಕೊಳ್ಬೋದು. ಇದು ಒಂದು ಮರದ ಸಹಾಯ ಆಗಿರ್ಬೋದು. ನೀವು ನಿಮಗೆ ಗೊತ್ತಿರಲಿಕ್ಕಿಲ್ಲ ಅಥವಾ ನೋಡಿರ್ಬೋದು. ನಾವು ಮನಸ್ಸು ಮಾಡಿದರೆ ಹೇಗೆ ಬೇಕಾದರೂ ಬೆಳೆಸ್ಕೊಳ್ಬೋದು. ಒಂದು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಹಾಕಿಬಿಟ್ಟು ನಾವು ಮನೆಗಳಲ್ಲಿ ಮನೆ ಮುಂದ್ಗಡೆ ಬೆಳೆಸ್ಕೊಳ್ಬೋದು. ನೀವು ನೋಡ್ತಾ ಇರ್ಬೋದು, ಎಲ್ಲಿಯಾದರೂ ಬೀಜಗಳು ಅಥವಾ ನಿಮ್ಮ ಸ್ನೇಹಿತರ ಮನೆಗಳಾಗಿರ್ಬೋದು, ಬದಿ ಮನೆಯಲ್ಲಿ ಬೀಜಗಳನ್ನು ತುಂಬ ಬೀಜಗಳಾಗ್ತದೆ ಗಿಡದಲ್ಲಿ, ಇದರಲ್ಲಿ ಅದನ್ನು ತಂದು ನೀವು ಮಣ್ಣಿನಲ್ಲಿ ಹಾಕ್ಬೋದು, ಪಾಟಿನಲ್ಲಿ ಹಾಕ್ಬೋದು. ಇಲ್ಲ ಒಂದು ಪಾಟ್ ಇಲ್ಲ ನಮಗೆ ತರಲಿಕ್ಕೆ ಅನುಕೂಲವೇ ಇಲ್ಲ ಅನ್ನುವಂಥದ್ದರೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಎಷ್ಟೊಂದಿದೆ, ಆ ಪ್ಲಾಸ್ಟಿಕ್ ಅಕ್ಕಿ ತರುವ ಚೀಲಗಳಲ್ಲಿ ಮಣ್ಣು ಹಾಕಿಬಿಟ್ಟು ನಾವು ಬೆಳೆಸ್ಬೋದು. ಈ ಥರ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅನ್ನುವಂಥದ್ದಿದ್ರೆ ಯಾಕೆ ಮಾಡಬಾರ್ದು ಅಲ್ವಾ? ಹಾಗೆ ಇದೊಂದು ಸಣ್ಣ ಬಳ್ಳಿಯಾಗಿ ಬೆಳೆಯುತ್ತೆ. ಅದ್ರ ಜೊತೆಗೆ ಈ ಹೂವಾದರೆ ಉಂಟಲ್ಲ, ಬೇಗನೆ ಬಾಡುವಂಥ ಹೂವು. ನೀವು ಅನ್ಬೋದು ಲಕ್ಷ್ಮೀ ದೇವಿಗೆ ಪ್ರಿಯ ಅಂತ, ನನಗೆ ಅಂಗಡಿಗಳಲ್ಲಿ ಸಿಕ್ಕಿದರೆ ನಾನು ತೆಗೆದುಕೊಂಡು ಬಂದು ಲಕ್ಷ್ಮೀ ದೇವಿಗೆ ಹಾಕ್ತಾ ಇದ್ದೆ ಅನ್ನುವಂಥದ್ದು ಮನಸ್ಸು ಬರ್ಬೋದು. ಇದು ಅಂಗಡಿಗಳಲ್ಲಿ ಎಲ್ಲ ಹೂವು ಸಿಕ್ಕಿದಾಗೆ ಈ ಹೂಗಳು ಅಂಗಡಿಗಳಲ್ಲಿ ಸಿಗೋದಿಲ್ಲ. ಯಾಕೆಂದರೆ ಸೇವಂತಿಗೆ ಹೂವು ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಅದು ಒಂದೆರಡು ಮೂರು ದಿನ ತನಕ ಬರ್ತದೆ ಮೊಗ್ಗು ಕಟ್ಟಿಕೊಟ್ಟ ನಂತರ. ಆದರೆ ಈ ಹೂವು ಬೇಗನೆ ಬಾಡೋದ್ರಿಂದ ಇದು ನಮ್ಮ ಮನೆ ಅಂಗಳದಲ್ಲಿ ನಾವು ಮಾಡ್ಕೊಳ್ಬೇಕಾಗ್ತದೆ. ಸೊ ಇದು ಸುಲಭ ಅಂತಲೇ ನಾನು ಎನಿಸಿದ್ದೇನೆ. ಸೊ ಹಾಗೆಯೇ ಇನ್ನೊಂದು ಹೇಳಿದರೆ, ಇದು ಆರೋಗ್ಯದ ವಿಷಯಕ್ಕೆ ಬಂದಾಗ ತುಂಬಾ ಇದು ಔಷಧದ ಗುಣ ಇದೆ ಅಂತಲೇ ಹೇಳ್ಬೋದು. ಈ ಸಂಕದ ರೂಪದಲ್ಲಿ ಇರುವಂಥ ಈ shankapuspa ಹೂ ಇದೆಲ್ಲ, ಇದು ನೇದ್ಯ ಅನ್ನುವಂಥ ಗುಣ ಇದೆ. ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಇದು ಮಕ್ಕಳ ಬುದ್ಧಿಶಕ್ತಿ ಹೆಚ್ಚಿಸಲಿಕ್ಕೆ, ನೆನಪಿನ ಶಕ್ತಿ ಉತ್ತಮವಾಗಲಿಕ್ಕೆ, ಅದೇ ರೀತಿ ಮುಪ್ಪಿನ ರೋಗ ಬೇಗನೆ ಬರಬಾರ್ದು ಅನ್ನೋದಕ್ಕೆ ಈ shankapuspa ಹೂ ಕೂಡ ತುಂಬಾ ಹೂ ಉಪಯೋಗ. ಅದರದ್ದು ಬೇರು ಆಗಿರ್ಬೋದು, ಅದರದ್ದು ಪ್ರತಿಯೊಂದು ಬೀಜ ಆಗಿರೋದು, ಎಲೆ ಆಗಿರೋದು, ಪ್ರತಿಯೊಂದು ಕೂಡ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಹಾಗೆ ಜೀವ ಕಣಗಳು ಹಾಳಾಗದೆ ಹಾಗೆಯೇ ಉಳ್ಕೊಂಡು ನೆನಪಿನ ಶಕ್ತಿ ಜೊತೆಗೆ ಬುದ್ಧಿಶಕ್ತಿ ಹೆಚ್ಚಿಸೋದಕ್ಕೆ ಈ shankapuspa ಹೂ, ಬಿಳಿ ಹೂವು ಅಥವಾ ನೀಲಿ ಬಣ್ಣದಾಗಿರ್ಬೋದು, ಇವೆರಡರಲ್ಲಿ ಯಾವುದಾದ್ರೂ ಆಗಿರ್ಬೋದು, ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಬ್ರೇನ್ ನಮಗೆ ನಮ್ಮ ಜೀವದಲ್ಲಿ ಎಲ್ಲ ಕೈ ಕಾಲು ಯಾವುದೇ ಆಗಿರ್ಬೋದು ಎಲ್ಲದೂ ಕೂಡ ನಮಗೆ ಏನಾಗಿರ್ಬೋದು, ಮೊದಲು ಬ್ರೇನ್ ಚೆನ್ನಾಗಿರ್ಬೇಕಲ್ವ, ಈ ಬ್ರೇನಿಗೂ ಕೂಡ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಹಾಗೆಯೇ ಹಲವಾರು ಕಾರ್ಯಚಟುವಟಿಕೆಗಳಿಗೆ ಈ shankapuspa ಔಷಧಿ ತುಂಬಾ ಉಪಯೋಗ. ಆಶ್ಚರ್ಯ ಆಗ್ಬೋದು ಅಲ್ವಾ, ಆದರೆ ನಂಬಲೇಬೇಕು. ಆದರೆ ಈ ಬ್ರೇನ್ ಏನೆಲ್ಲ ಕಾರ್ಯವನ್ನು ನಿರ್ವಹಿಸ್ತಲ್ಲ, ನೆನಪಿನ ಶಕ್ತಿಯಾಗಿರೋದು, ಬುದ್ಧಿಶಕ್ತಿ ಮಾತ್ರವಲ್ಲದೆ ನಮ್ಮ ನರಗಳು ಆ್ಯಕ್ಟಿವೇಟ್ ಆಗೋದಕ್ಕೆ ಈ ಮಾನಸಿಕ ರೋಗಗಳ ಚಿಕಿತ್ಸೆಗಾಗಿ ಈ shankapuspa ಹೂ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ನಮ್ಮಲ್ಲಿ ನಾವು ಕೇಳಿರ್ತೇವೆ ಸಾಮಾನ್ಯವಾಗಿ, ಏನಾದರೂ ನಮಗೆ ಪೆಟ್ಟಾಗಿದ್ದರೆ, ರಕ್ತ ಹೆಪ್ಪುಗಟ್ಟಿದ್ರೆ ಹೇಳ್ತಾರೆ, ರಕ್ತ ಹೆಪ್ಪುಗಟ್ಟಲಿಕ್ಕೆ ಬಿಡಬಾರ್ದು, ಅದನ್ನು ಬಿಸಿ ನೀರು ಸ್ವಲ್ಪ ಶಾಖ ಕೊಟ್ಟು ಅಥವಾ ಏನಾದರೂ ಮಾಡಿ ರಕ್ತ ಸರಾಗವಾಗಿ ಮಾಡಲಿಕ್ಕೆ ಬಿಡ್ತಾರೆ. ಈ ಒಂದು ರಕ್ತ ನಮಗೆ ಶುದ್ಧಿ ಆಗಲಿಕ್ಕೆ ಈ shankapuspa ಹೂ ತುಂಬಾ ಉಪಯೋಗ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಿಗೆ ಓದಿದ್ದು ಬೇಗನೆ ಮರೆ ಮರೆತು ಹೋಗ್ತಾರಲ್ಲ, ಆ ಚುರುಕುತನಕ್ಕೆ ಸಹಾಯ ಆಗೋದಕ್ಕೆ ಈ shankapuspa ಹೂ ತುಂಬಾ ಉಪಯೋಗ ಆಗುತ್ತದೆ ಅಂತಲೇ ಹೇಳ್ಬೋದು. ಜೊತೆಗೆ ರಕ್ತ ಶುದ್ಧಿಯಾಗಿದ್ದರೆ ನಮ್ಮ ಎಲ್ಲ ಕೂಡ ಆರೋಗ್ಯ ಚೆನ್ನಾಗಿರ್ತದೆ ಅಂತಲೇ ಹೇಳ್ಬೋದು. ಯಾವಾಗ ರಕ್ತ ಕಲ್ಮಶವಾಗ್ತದೋ, ಕಲ್ಮಶ ಆಗೋದ್ರಿಂದ ಒಂದಿಷ್ಟು ನಮಗೆ ಪ್ರಾಬ್ಲಮ್ಸ್ಗಳು ಶುರುವಾಗ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ shankapuspa ಹೂ ತುಂಬಾ ಪ್ರಯೋ ಪ್ರಯೋಜನಕಾರಿಯಾಗುತ್ತೆ ಅಂತಲೇ ಹೇಳ್ಬೋದು. ರಕ್ತ ಶುದ್ಧಿಯಾಗಿದ್ದರೆ ಮುಖದಲ್ಲಿ ಕಪ್ಪು ಕಲೆಗಳಾಗಿರ್ಬೋದು, ಮೊಡವೆಗಳಾಗಿರ್ಬೋದು, ಕೆಲವ್ರದ್ದು ಮುಖ ಎಷ್ಟು ತುಂಬಾ ಕ್ಲೀನಾಗಿರ್ತವಲ್ಲ ಅವರದ್ದು ರಕ್ತ ಶುದ್ಧಿಯಾಗಿರ್ತವೆ ಅಂತಲೇ ಅರ್ಥ. ಯಾವತ್ತು ರಕ್ತ ಶುದ್ಧಿಯಾಗಿರೋದಿಲ್ವೋ ಕಪ್ಪು ಅಲ್ಲಲ್ಲಿ ಕಪ್ಪು ಕಲೆಗಳು ಆಗಿರ್ಬೋದು, ಮುಖದ ತುಂಬೆಲ್ಲ ಮೊಡವೆಗಳದು, ಚರ್ಮದ ತುರಿಕೆ, ಅವೆಲ್ಲ ಕಲ್ ರಕ್ತದ ಒಂದು ತೊಂದರೆ ಇದ್ದದಾದರೆ ಬರುವಂಥ ಸಮಸ್ಯೆಗಳಿಗೆ ಕಾರಣವಾಗಿರುತ್ತೆ. ಈ ಕಲ್ಮಶವನ್ನು ತೆಗೆಯುವಂಥ ಗುಣ ಏನಿದೆಲ್ಲ ಈ shankapuspa ಹೂವಿನಲ್ಲಿ ಇದೆ ಅಂತಲೇ ಹೇಳ್ಬೋದು. ವಾರಕ್ಕೆ ಒಂದು ದಿನ, ವಾರಕ್ಕೆ ಎರಡು ದಿನ, ಅಥವಾ ನಿಮ್ಮ ಮನೆಗಳಲ್ಲಿದೆ ಪ್ರತಿದಿನ ನೀವು ಮಾಡ್ಕೊಳ್ಬೋದು. ಅದು ದೇವರಿಗೆ ಇಟ್ ಹೂ ಇಡ್ತೇವಲ್ವ, ದೇವರಿಗೆ ಇಟ್ಟ ನಂತರ ನಾವು ಅದನ್ನು ದೇವರಿಗೆ ಆಗಿಬಿಟ್ಟು ನಂತರದ್ದು ಕೂಡ ನಾವು ಮಾಡ್ಕೊಳ್ಬೋದು. ಹಾಗೆ ಬಾಡಿದ ಹೂವು ಅದರಲ್ಲಿ ಉಪಯೋಗ ಇಲ್ಲ ಅಂತ ಕೂಡ ನಾವು ಬಿಸಾಡೋದು ಬೇಕಾಗಲಿಲ್ಲ, ಅದರ ನಂತರ ಕೂಡ ನಾವು ಮಾಡ್ಕೊಳ್ಬೋದು. ನಮ್ಮ ಮನೆ ದೇವರಿಗೆ ಹಾಕಿದ ಹೂವಲ್ಲ, ಅದನ್ನು ಕೂಡ ನಾವು ಪ್ರಸಾದದ ರೂಪದಲ್ಲಿ ತೆಗೆದುಕೊಂಡಾಗೆ ಆಯಿತು, ಅದು ಔಷಧ ರೂಪದಲ್ಲಿ ಕೂಡ ನಮಗೆ ಸಿಕ್ಕಿದಾಗೆ ಆಯಿತು. ಇದರಲ್ಲಿ ನಮಗೆ ಇದು ಏನು ತುಂಬಾ ಕಷ್ಟವಾದಂತಿಲ್ಲ. ಒಂದು ಬೆಚ್ಚಗಿರುವ ನೀರಲ್ಲಿ ಈ ಹೂಗಳನ್ನು ಹಾಕಿ ನಮಗೆ ಎಷ್ಟು ಫೋರ್ ಅವರ್ಸು ಫೈವ್ ಅವರ್ಸು ನಮಗೆ ಒನ್ ಅವರಲ್ಲಿ ಕೂಡ ಇದರದ್ದು ರಿಸಲ್ಟ್ ಸಿಗ್ತದೆ. ಇದನ್ನು ನಾವು ಲಿಂಬು ಏನು ಒಂದು ಆ ಅರ್ಧ ಲಿಂಬುನ ಒಂದು ಗ್ಲಾಸಿಗೆ ಹಾಕ್ಬಿಟ್ಟು ತೆಗೆದುಕೊಳ್ಬೋದು, ಇಲ್ಲ ಜೀರಿಗೆ ಸಹಾಯದಿಂದಲೂ ಕೂಡ ನಾವು ತೆಗೆದುಕೊಳ್ಬೋದು. ಸಿಂಪಲ್ ವಿಧಾನ ಅಂತಲೇ ಹೇಳ್ಬೋದು. ಇದಕ್ಕೇನು ಕುದಿಸಬೇಕು, ಅದು ತೆಗೆದುಕೊ ಅಂಗಡಿಯಿಂದ ದುಡ್ಡು ಖರ್ಚು ಮಾಡಿ ಹಾಕಬೇಕಾದು ಅನ್ನುವಂಥದ್ದು ಏನು ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಏನು ಮೇ ಬೇಕು ಹೇಳಿದರೆ, ನಮಗೆ ಮೇನಾಗಿ ಈಗ ಮಳೆಗಾಲದಲ್ಲಿ ಸಣ್ಣ ಸಣ್ಣ ಇನ್ಸೆಕ್ಟ್ಸ್ಗಳು ಶುರು ಆಗ್ತದೆ ಅಲ್ವಾ, ರಕ್ತ ಅದು ತುಂಬಾ ಇನ್ಸೆಕ್ಟ್ಸ್ ಕಚ್ಚಿಬಿಟ್ಟು ಅದು ಒಂದು ಚಿಕ್ಕ ಪ್ರಮಾಣದ ಒಂದು ಪಾಯ್ಸನ್ ಏನು ನಮ್ಮ ಬಾಡಿಗೆ ಸೇರಿಕೊಂಡಿರ್ತದೆ. ಆ ಬಾಡಿಗೆ ಪಾಯ್ಸನ್ ಸೇರಿಸ್ಕೊಂಡಾಗ ಸ್ವಲ್ಪ ಕೆಲವೊಂದು ಪ್ರಾಬ್ಲಮ್ ಸ್ವಲ್ಪ ದಿನ ತನಕ ಪ್ರಾಬ್ಲಮ್ ಶುರು ಆಗ್ತದೆ. ಅಂಥದ್ದನ್ನು ಹೋಗಲಾಡಿಸೋದಕ್ಕೆ ಕೂಡ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಹಾಗೆಯೇ ರಕ್ತ ಶುದ್ಧಿಯಾಗಿ ನ್ಯಾಚುರಲ್ ಕಲರ್ ಕೊಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಅದ್ರ ಜೊತೆ ಜೊತೆಗೆ ಏನು ಕಲರ್ ಕಾಂಪ್ಲೆಕ್ಸ್ ಕಳೆದು ಹೋಗಿರ್ತಾವಲ್ಲ, ವಾಪಸ್ ಬರೋದಕ್ಕೆ ಕೂಡ ಈ shankapuspa ಹೂ ಏನಿದೆ ನಮಗೆ ಸಹಾಯ ಮಾಡುತ್ತೆ. ಇನ್ನು ನಮಗೆ ನಾನು ಆಗಲೇ ಹೇಳಿದಾಗೆ ಇನ್ಸೆಕ್ಟ್ಸ್ ಏನಾದರೂ ಕಚ್ಚಿದಾದರೆ, ನಮ್ಮ ಮನೆ ನಾವು ಎಷ್ಟೇ ಮನೆಗಳು ಕ್ಲೀನ್ವಾಗಿದ್ದರೂ ಕೂಡ ಈ ಲಕ್ಷ್ಮೀ ಚೇಳು ಅಂತ ಹೇಳ್ತಾರೆ, ನಿಮ್ಮಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ, ಅದನ್ನೊಂದು ಲಕ್ಷ್ಮಿ ಉದ್ದದಾಗಿ ಬರ್ತವೆ, ಅದು ಕೂಡ ನಮ್ಮ ಈಗ ಬಾತ್ರೂಮಿಂದ ಬರುವಂಥದ್ದು ಏನಾದರೂ ಆಗಿದ್ದಾದರೆ ಅಥವಾ ಎಲ್ಲಾದರೂ ಕೂತ್ಕೊಂಡು ಮಕ್ಕಳಿಗೆ ಕಚ್ಚಿದಾದರೆ ಇದರದ್ದು ಹೂವಿನ ಪೇಸ್ಟ್ ಕೂಡ ಹಾಕೋದ್ರಿಂದ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಬೇಕಾಗಿರೋದೇ ನಮ್ಮ ಮೈಂಡ್ ರಿಲ್ಯಾಕ್ಸ್. ಎಷ್ಟೇ ದುಡ್ಡಿರಲಿ, ಕಾರಿರಲಿ, ಮನೆ ಇರಲಿ, ಬಂಗಲೆ ಇರಲಿ, ಏನೇ ಇರಲಿ, ನಮಗೆ ಏನೇ ಇದ್ದರೂ ಕೂಡ ಮೈಂಡ್ಗೆ ಒಂದು ರಿಲ್ಯಾಕ್ಸ್, ಮೈಂಡ್ ಮನಸ್ಸಿಗೆ ಒಂದು ಖುಷಿ ಇಲ್ಲದಿದ್ದರೆ ನಮಗೆ ಏನಿದ್ದು ಏನು ಪ್ರಯೋಜನ ಅಲ್ವಾ? ಹೌದು. ಹಾಗಾಗಿ ನಮಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿರಬೇಕು, ಒಂದು ಮನುಷ್ಯ ಆರೋಗ್ಯ ಚೆನ್ನಾಗಿರಬೇಕು ಅಂತಂದಾಗ ಆಗ ನಮಗೆ ಎಲ್ಲಿ ಹೋಗಬೇಕಾದ್ರೂ ದುಡಿದುಕೊಂಡು ನಾವು ಬರ್ಬೋದು. ಹಾಗೆ ಇದರಲ್ಲಿ ಎರಡು ಮೂರು ವಿಧಾನಗಳಿರ್ತದೆ. ಹಾಗೆ ಕೂಡ ನಾವು ತೆಗೆದುಕೊಳ್ಬೋದು. ಜೀರಿಗೆ ಸಹಾಯದಿಂದ ಒಂದು ಸ್ಪೂನ್ ಜೀರಿಗೆ ಹಾಕೋದ್ರಿಂದ ಕೂಡ ತೆಗೆದುಕೊಳ್ಬೋದು. ಇಲ್ಲ ಲಿಂಬು ಏನು ಇದೆ ಅದರದ್ದು ಒಂದು ಅರ್ಧ ಲಿಂಬುದ ಜೊತೆಗೆ ಕೂಡ ತೆಗೆದುಕೊಳ್ಬೋದು. ಆಪ್ಷನ್ ನಿಮಗೆ ಹೇಗೆ ಬೇಕು. ಹಾಗೆಯೇ ಖಾಲಿ ಕೂಡ ತೆಗೆದುಕೊಳ್ಬೋದು. ಈಗ ಜೀರಿಗೆಲ್ಲ ನಾವು ಎಕ್ಸ್ಟ್ರಾ ಕೂಡ ಕುದಿಸ್ಕೊಂಡು ಕುಡಿಬೋದು. ಇಲ್ಲ ನಾವು ಅದಕ್ಕೆ ಹಾಕಿಕೊಂಡು ತೆಗೆದುಕೊಳ್ಬೇಕು. ಕೆಲವರು ಅದರದ್ದೊಂದು ಟೇಸ್ಟ್ ಚೇಂಜ್ ಆಗಲಿಕ್ಕೋಸ್ಕರ ಹಾಗೆ ಮಾಡ್ತಾರೆ. ಸೊ ಹಾಗೆ ಕೂಡ ತೆಗೆದುಕೊಳ್ಬೋದು ಅಂತಲೇ ಹೇಳ್ಬೋದು. ಈ shankapuspa ಹೂವಿನಲ್ಲಿ ಎಷ್ಟೊಂದು ವಿಧಗಳಿದೆಲ್ಲ ನಿಮ್ಮೆಲ್ರಿಗೂ ತಿಳ್ಕೊಂಡಿರ್ಬೋದು ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಈಗ ಹೇಳ್ಬೋದು, ನಮಗೆ ಮೇನಾಗಿ ಬಂದು ನಮ್ಮ ಮನಸ್ಸು ಪ್ರತಿದಿನ ಶಾಂತವಾಗಿ ಒಂದು ಪ್ರಶಾಂತವಾಗಿ ಇರಬೇಕು ಹೇಳಿದರೆ ಈ ಥರ ಕೆಲವೊಂದಿಷ್ಟು ಹೂಗಳಿದೆ. ಆ ಒಂದಿಷ್ಟು ಹೂಗಳದ್ದು ನಾವು ಒಂದು ಮನೆಯಲ್ಲಿ ಒಂದು ಗ್ಲಾಸ್ ನೀರಿಗೆ ನಾವು ಹಾಕಿಕೊಂಡು ಅದರದ್ದೊಂದು ಪ್ರತಿದಿನ ಸೇವಿಸೋದ್ರಿಂದ ಅದು ಕೂದಲಾಗಿರ್ಬೋದು, ನಮಗೆ ಕೂದಲು ಉದುರುವಿಕೆ ಪ್ರತಿಯೊಂದಕ್ಕೂ ನಾವು ಅದಕ್ಕೆ ಇದಕ್ಕೆ ಅಂತೇನಿಲ್ಲ, ನಮ್ಮ ಕೂದಲಿನಿಂದ ಹಿಡಿದು ಕಾಲು ಪಾದದ ತನಕ ಏನೆಲ್ಲ ಒಂದು ಸಮಸ್ಯೆ ಇದಕ್ಕೆ ಅದಕ್ಕೆ ಪರಿಹಾರ ಸಿಗಬೇಕು, ಖಂಡಿತವಾಗ್ಲೂ ನಮಗೆ ಅದರಲ್ಲಿ ಸಿಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ನೀವು ಯಾರಾದರೂ ನೋಡಿದ್ದಾದರೆ ನಿಮಗೆ ಎಲ್ಲಿಯಾದರೂ ಹತ್ತಿರದಲ್ಲಿ ಇರ್ತಕ್ಕಂಥದ್ದಿದ್ದರೆ ನೀವು ಮನೆ ಅಂಗಳದಲ್ಲಿ ಮಾಡಿಕೊಳ್ಳಿ. ಹಾಗೆ ಅಲ್ಲಿ ಪಾಟ್ಗಳಲ್ಲಿ ಹಾಕಿಕೊಳ್ಬೋದು ಅಥವಾ ಗೇಟ್ ಹತ್ರ ಹಾಕಿಕೊಳ್ಬೋದು. ದೇವರಿಗೂ ಕೂಡ ಆಗ್ತದೆ, ಮನೆಯೂ ಕೂಡ ಚೆಂದ ಕಾಣಿಸ್ತದೆ. ಅದ್ರ ಜೊತೆಗೆ ನಮ್ಮ ಆರೋಗ್ಯದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ, ಕಿಡ್ನಿ ಆಗಿರ್ಬೋದು, ಏನೇ ಪ್ರಾಬ್ಲಮ್ಸ್ ಇರ್ಬೋದು, ಅದೇ ಪ್ರತಿಯೊಂದಕ್ಕೂ ಕೂಡ ಇದು ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಅದರಲ್ಲಿ ಮೇನಾಗಿ ನಮಗೆ ಚಂದ ಕಾಣಲಿಕ್ಕೆ ನಮ್ಮ ಚರ್ಮ ತುಂಬಾ ಸುಂದರವಾಗಿರಬೇಕಲ್ಲ, ಅದರಲ್ಲಿ ಕೂಡ ಮೆಮೊರಿ ಪವರ್. ಈಗ ಚಿಕ್ಕ ಮಕ್ಕಳಿಗೆ ಓದಿದ್ದು ನೆನಪಿರೋದಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ದೊಡ್ಡವರಿಗೂ ಕೂಡ ಕೆಲವೊಂದು ಸಲ ಏನಾದರೂ ಸಾಮಾನುಗಳು ಅಥವಾ ದುಡ್ಡು ಅಲ್ಲಿ ಇಟ್ಟದಾದರೆ ನೆನಪೇ ಇರೋದಿಲ್ಲ ಅಂತ, ಅಂಥವರಿಗೂ ಕೂಡ ಈ ನೆನಪಿನ ಶಕ್ತಿ ಹೆಚ್ಚಿಗೆ ಆಗಲಿಕ್ಕೆ ಇದು ಒಂದು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗ ವಯಸ್ಸಾದವರಿಗೆ ಮೆಮೊರಿ ಕಡಿಮೆ ಆಗೋದಂತೂ ಸಹಜ, ಇದು ವಯಸ್ಸಾಗ್ತಾ ಬರ್ತಾ ಇದೆ ಅನ್ನುವಂಥದ್ದು. ಆದರೆ ನಮಗೆ ಈಗ ಯಂಗಿರುವವರಿಗೆ ಕೂಡ ಕೆಲವೊಂದು ಸಲ ಏನಾದರೂ ಇಟ್ಟದಾದರೆ ಯಾವುದೋ ಒಂದು ಯೋಚನೆಯಲ್ಲಿದ್ದರೆ ನಮಗೆ ಮರ್ತೋಗ್ತದೆ. ಸೊ ಹಾಗಾಗಿ ಇಂಥವೆಲ್ಲ ಏನಿದೆ ಅಲ್ಲ, ಈ shankapuspa ಹೂವು ನಮ್ಮ ಮನೆಯಲ್ಲೇ ನಾವು ಬೆಳೆಸೋದಾದರೆ ನಿಜವಾಗ್ಲೂ ಅದರದ್ದೊಂದು ಉಪಯೋಗ ನಾವೆಲ್ಲರೂ ಪಡ್ಕೊಳ್ಬೋದು. ನಮ್ಮ ಆರೋಗ್ಯವನ್ನು ನಮ್ಮ ಮನೆಯಲ್ಲಿ ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಪಡ್ಕೊಳ್ಬೋದು ಅಂತ ಹೇಳ್ತೇನೆ. ಅದ್ರ ಜೊತೆಗೆ ನಾನು ನಿಮಗೆ ತೋರಿಸ್ತೇನೆ. ನೀವು ಅಂದ್ಕೊಂಡಿದ್ದೀರಾ ಇದನ್ನು ಬಳ್ಳಿಯಾಗಿ ಹಬ್ತದೆ, ಮರಕ್ಕೆ ಹಬ್ಬಿಸಬೇಕು, ಮರ ಎಲ್ಲಿದೆ ಅಥವಾ ನಾವು ಬಾಡಿಗೆ ಮನೆಯಲ್ಲಿರುವಂಥ ಅಂಥದ್ದೇನು ಯೋಚನೆ ಬೇಡ. ಒಂದು ಚಿಕ್ಕ ಜಾಗ ಇದ್ದರೆ ಸಾಕು, ಎಷ್ಟು ಬೇಕಾಗಿರೋದು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಇದನ್ನು ನಾವು ಅಲ್ಲೇ ರೌಂಡ್ ಶೇಪದಲ್ಲಿ ನಾವು ಅಲ್ಲೇ ಕಟ್ ಮಾಡಿಬಿಟ್ಟು ಅಲ್ಲೇ ರೌಂಡ್ ರೌಂಡ್ ಶೇಪ್ ಆ ಬಳ್ಳಿಯನ್ನು ಹಬ್ಬಿಸ್ಬೋದು. ಅದು ನೆಲದಲ್ಲೇ ಕೂಡ ಮಾಡ್ಬೋದು, ಪಾಟಲ್ಲಿ ಕೂಡ ಮಾಡ್ಬೋದು. ನಿಮಗೆ ಇದು ಒಂದು ಸಿಕ್ಕಿದ್ದು ನಿಮಗೆ ಖುಷಿಯಾಗಿರ್ಬೋದು ನೋಡಿ ನೋಡಿ ಅಂತ ಎನಿಸ್ತೇನೆ. ಹಾಗೆ ಇದನ್ನು ನಾವೇ ತೆಗೆದು ದೇವರಿಗೆ ಹಾಕೋದ್ರ ಜೊತೆಗೆ ನಮಗೆ ಜ್ಯೂಸ್ ಕು ಮಾಡಿಕೊಂಡು ಕುಡಿಯೋದು, ಏನು ಔಷಧ ರೂಪದಲ್ಲಿ ತೆಗೆದುಕೊಳ್ಳೋದ್ರಿಂದಲೂ ನಮಗೆಲ್ಲದಕ್ಕೂ ಉಪಯೋಗ ಅಂತ ಆಗ್ಬೋದು ಅಲ್ವಾ. ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು, ಅದ್ರ ಜೊತೆಗೆ ಉಪಯೋಗ ಕೂಡ ಸಿಕ್ಕಿರ್ಬೋದು ಅಂತ ಭಾವಿಸಿದ್ದೇನೆ. ದಯವಿಟ್ಟು ನಿಮಗೆ ಇವತ್ತಿನ ವಿಡಿಯೋ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟವಾಗಿದ್ದೆ ಆದಲ್ಲಿ ಒಂದು ಲೈಕ್ ಕೊಡಿ ಪ್ಲೀಸ್ ಅಂತ ಹೇಳ್ತೇನೆ. ಇನ್ನು ಇದೇ ಥರದ ವಿಡಿಯೋ ನಿಮಗೆ ಬೇಕಾಗಿದ್ದರೂ ಕೂಡ ನೀವು ಲೈಕ್ ಕೊಡಿ. ಇನ್ನಷ್ಟು ಮಾಡಬೇ ಇದೇ ಥರ ಕೆಲವೊಂದಿಷ್ಟು ಹೂಗಳಿದೆ, ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಆಗುವಂಥವರಿಗೆ ಅಥವಾ ಕೆಲವೊಂದು ಕೆಲವೊಂದಿಷ್ಟು ಔಷಧದ ಗುಣ ಇರುವಂಥದ್ದು. ನಿಮ್ಗೆ ಬೇಕು ಅನ್ನೋದಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.